ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇತ್ತೀಚೆಗೆ ರಾಜ್ಯದಲ್ಲಿ ನಡೀತಿರುವಂತಹ ಒಂದಷ್ಟು ಘಟನೆಯನ್ನ ಗಮನಿಸಿದಾಗ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಹಜವಾಗಿ ಪ್ರಶ್ನೆ ಮೂಡುವಂತೆ ಮಾಡಿದೆ. ನಮ್ಮ ರಾಜ್ಯದ ಕಾನೂನಿನ ಬಗ್ಗೆ ಯಾವುದೇ ಆತಂಕ, ಭಯ ಹಾಗಾದ್ರೆ ಈ ಕ್ರೂರಿಗಳಿಗೆ, ರಾಕ್ಷಸರಿಗೆ ಇಲ್ವಾ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಸಾಲು ಸಾಲು ಅಪರಾಧ ಚಟುವಟಿಕೆಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ. ಬಂಧುಗಳೇ, ಇತ್ತೀಚೆಗೆ ಅತಿ ಹೆಚ್ಚು ಸದ್ದು ಮಾಡಿದಂತ ಪ್ರಕರಣ ಅಂದ್ರೆ ಹುಬ್ಬಳ್ಳಿಯ ನೇಹಾ ಹಿರೇಮಠ ಪ್ರಕರಣ. ಈ ಪ್ರಕರಣದಲ್ಲೂ ಕೂಡ ಸಹಜವಾಗಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಪ್ರಶ್ನೆ ಮಾಡಲೇಬೇಕು. ಕಾಲೇಜು ಆವರಣದ ಒಳಗೆ ಹಾಡ ಹಗಲೇ ಸುತ್ತಮುತ್ತ ಜನ ಇರುವಂತ ಸಂದರ್ಭದಲ್ಲೇ ನುಗ್ಗಿ ಹದಿನಾಲ್ಕು ಬಾರಿ ಚಾಕುವನ್ನ ಇರಿತಾನೆ ಅಂದ್ರೆ ಆತನಿಗೆ ನಮ್ಮ ಕಾನೂನಿನ ಬಗ್ಗೆ ಯಾವುದೇ ಆತಂಕವೂ ಕೂಡ ಇಲ್ಲ. ಹಾಗೆ ಎರಡನೇ ಪ್ರಕರಣ ಅತಿ ಹೆಚ್ಚಾಗಿ ಸದ್ದು ಮಾಡಿದ್ದು ಅಂದ್ರೆ ಅದು ಗದಗದ ಒಂದೇ ಕುಟುಂಬದ ನಾಲ್ವರ ಹತ್ಯೆ ಪ್ರಕರಣ. ಅಲ್ಲೂ ಕೂಡ ಅಷ್ಟೇ, ಯಾವುದೇ ಆತಂಕ, ಯಾವುದೇ ಭಯವೂ ಕೂಡ ಇಲ್ಲದೆ ಮನೆ ಒಳಗಡೆ ನುಗ್ಗಿ ಮನೆಯಲ್ಲಿ ಇದ್ದಂತ ನಾಲ್ಕು ಮಂದಿಯನ್ನ ಅತ್ಯಂತ ಬರ್ಬರವಾಗಿ ಹತ್ಯೆ ಮಾಡಿಬಿಟ್ಟಿದ್ರು. ಅವರಿಗೂ ಕೂಡ ನಮ್ಮ ಕಾನೂನಿನ ಬಗ್ಗೆ ಯಾವುದೇ ಆತಂಕ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಇದೀಗ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ಈ ಹಿಂದೆ ಏನಾಗಿತ್ತು ಎನ್ನುವಂತ ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಆದ್ರೆ ಈ ಭೀಕರವಾದಂತ ಭಯಾನಕವಾದಂತ ಹತ್ಯೆಗೆ ಕಾರಣ ಏನು ಅನ್ನೋದು ಗೊತ್ತಾಗಿರ್ಲಿಲ್ಲ. ಗದಗದ ಒಂದೇ ಕುಟುಂಬದ ನಾಲ್ವರ ಹತ್ಯೆ ಮಾಡಿ ಆ ರಾಕ್ಷಸರು ಅಲ್ಲಿಂದ ಎಸ್ಕೇಪ್ ಆಗಿದ್ರು. ನಾನಾ ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ರು. ಆರಂಭದಲ್ಲಿ ತೀರಾ ಗೊಂದಲಮಯವಾಗಿತ್ತು, ಯಾವ ಕಾರಣಕ್ಕಾಗಿ ಇಂತಹ ಕೃತ್ಯವನ್ನ ಎಸಗಿರಬಹುದು ಅಂತ ಹೇಳಿ. ಅಂತಿಮವಾಗಿ ಇದೀಗ ಪೊಲೀಸರಿಗೆ ಕ್ಲಾರಿಟಿ ಸಿಕ್ಕಿದೆ. ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ರೋ ಅವರೆಲ್ಲರನ್ನೂ ಕೂಡ ಬಂಧಿಸುವಲ್ಲೂ ಕೂಡ ಪೊಲೀಸರು ಯಶಸ್ವಿ ಆಗಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಮಟ್ಟಿಗಿನ ಟ್ವಿಸ್ಟ್ ಸಿಕ್ಕಿದೆ. ಕಾರಣ ಏನಪ್ಪಾ ಅಂದ್ರೆ, ಇಲ್ಲಿಯವರೆಗೆ ಹಾಗಾಗಿರ್ಬಹುದು ಹೀಗಾಗಿರ್ಬಹುದು ಅಂತ ಒಂದಷ್ಟು ಲೆಕ್ಕಾಚಾರವನ್ನ ಹಾಕಲಾಗ್ತಾ ಇತ್ತು. ಅಸಲಿಗೆ ಆಗಿದ್ದೇನಪ್ಪಾ ಅಂದ್ರೆ, ಮಗನೇ ಅಪ್ಪ, ಅಮ್ಮ ಹಾಗೆ ಸಹೋದರ ಇವರೆಲ್ಲರ ಹತ್ಯೆಗೂ ಕೂಡ ಸುಪಾರಿಯನ್ನ ಕೊಟ್ಟಿದ್ದ. ಅದು ಕೂಡ ಅರವತ್ತ ಐದು ಲಕ್ಷ ರೂಪಾಯಿಗೆ. ಫೈರೋಜ್ ಖಾನ್ ಅಂಡ್ ಗ್ಯಾಂಗ್ಗೆ ಇಂಥದ್ದೊಂದು ಸುಪಾರಿಯನ್ನ ಕೊಟ್ಟು ಬಿಟ್ಟಿದ್ದ. ಯಾರಪ್ಪ ಅಂದ್ರೆ ಮಗನೇ. ಇಷ್ಟೆಲ್ಲ ಘಟನೆ ಆದ ಬಳಿಕ ಆ ಮಗನೇ ಮನೆಗೆ ಬಂದು ತನ್ನ ತಂದೆ ತಾಯಿ ಇವರೆಲ್ಲರಿಗೂ ಕೂಡ ಸಮಾಧಾನ ಹೇಳುವಂತ ಕೆಲಸ ಮಾಡಿದ್ದ. ಜೊತೆಗೆ ಆತನೂ ಬಂದು ನಾಟಕಕ್ಕೆ ಕಣ್ಣೀರನ್ನ ಹಾಕಿದ್ದ. ಏನ್ ಇನ್ಸಿಡೆಂಟ್ ಅಂತ ಗಮನಿಸ್ತಾ ಹೋಗೋಣ ಬಂಧುಗಳೇ. ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ನಡೆದಂತಹ ಘಟನೆ ಅದು. ಗದಗ ಬೆಟಗೇರಿ ನಗರಸಭೆ ಉಪಾಧ್ಯಕ್ಷೆ sunanda bakale ಕುಟುಂಬದಲ್ಲಿ ನಡೆದಂತ ಘಟನೆ ಅದು. ರಾತ್ರಿ ಎಲ್ಲರೂ ಕೂಡ ಆರಾಮಾಗಿ ಮಲ್ಕೊಂಡಿರ್ತಾರೆ. ಅವ್ರ ಮನೆಯಲ್ಲಿ ಹದಿನೇಳನೇ ತಾರೀಕು ಒಂದು ಕಾರ್ಯಕ್ರಮ ನಡೆದಿರುತ್ತೆ. ಅದೇನಪ್ಪಾ ಅಂದ್ರೆ, ಈ sunanda bakale ಅವರ ಪುತ್ರ ಆಗಿರುವಂತ Karthik bakale ಅವರ ಮದುವೆ ಮಾತುಕತೆ ಕಾರ್ಯಕ್ರಮ. ಹೀಗಾಗಿ ಸಾಕಷ್ಟು ಸಂಬಂಧಿಕರು, ಕುಟುಂಬಸ್ಥರು ಎಲ್ಲರೂ ಕೂಡ ಅವರ ಮನೆಗೆ ಬಂದಿರ್ತಾರೆ. ಎಲ್ಲರೂ ಕೂಡ ನೆಮ್ಮದಿಯಾಗಿ ನಿದ್ರೆ ಮಾಡ್ತಿರ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಮಧ್ಯರಾತ್ರಿ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆ ನಡುವೆ ಮನೆಯ ಹಿಂಬದಿಯಿಂದ ಗೋಡೆಯನ್ನ ಹತ್ತಿ ಮೇಲ್ಗಡೆ ಇದ್ದಂತ ಕಿಟಕಿಯ ಗಾಜನ್ನ ಪುಡಿ ಮಾಡಿ ಒಳಗಡೆ ಎಂಟ್ರಿ ಕೊಟ್ಟಿರ್ತಾರೆ. ಮೊದಲ ಮಹಡಿಯಲ್ಲಿ ಮಲಗಿದ್ದಂತಹ ಪರಶುರಾಮ, ಲಕ್ಷ್ಮೀಬಾಯಿ ಹಾಗೆ ಆಕಾಂಕ್ಷ ಎನ್ನುವಂತ ಹೆಣ್ಣು ಮಗಳು, ಈ ಮೂವರನ್ನ ಮನಸ್ಸಿಗೆ ಬಂದ ಹಾಗೆ ತಲವಾರ್ನಿಂದ ಕೊಚ್ಚಿ ಹಾಕಿ ಅವರ ಪ್ರಾಣವನ್ನ ತೆಗೆದು ಬಿಡ್ತಾರೆ. ಮೇಲ್ಗಡೆ ಏನೋ ಸೌಂಡ್ ಆಗ್ತಿದೆ ಅಂತ ಹೇಳಿ ಎರಡನೇ ಮಹಡಿಯಲ್ಲಿ ಇದ್ದಂತ ಕಾರ್ತಿಕ್ ಮೇಲ್ಗಡೆ ಬರುವಂತ ಸಂದರ್ಭದಲ್ಲಿ ಕಾರ್ತಿಕ್ನ ಪ್ರಾಣವನ್ನು ಕೂಡ ತೆಗೆದು ಬಿಡ್ತಾರೆ. ನಿರ್ದಯವಾಗಿ ಹಿಂದೆ ಮುಂದೆ ನೋಡದೆ ತಲವಾರ್ನಿಂದ ಆತನನ್ನು ಕೂಡ ಕೊಚ್ಚಿ ಹಾಕಿಬಿಡ್ತಾರೆ. ಅದಾದ ಬಳಿಕ ಈ sunanda bakale ಹಾಗೆ ಅವರ ಗಂಡ Prakash bakale ಅವರಿಬ್ರು ಮಲಗಿರುವಂತ ಕೋಣೆಗೆ ಎಂಟ್ರಿ ಕೊಡ್ತಾರೆ. ಕೋಣೆಯ ಡೋರನ್ನ ಬಡಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ತಕ್ಷಣವೇ Prakash bakale ಪೊಲೀಸರಿಗೆ ಫೋನ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗೆ ಹೊರಗಡೆ ಇದ್ದಂಥವರಿಗೆ ಹೆದರಿಸ್ತಾರೆ, ನೋಡಿ ನಾನು ಪೊಲೀಸರನ್ನ ಕರೆಸ್ತೀನಿ ಅಂತೇಳಿ. ಹೀಗಾಗಿ ಆತಂಕಗೊಂಡಂತ ಅವರೆಲ್ಲರೂ ಕೂಡ ಮನೆಯಿಂದ ತಕ್ಷಣವೇ ಎಸ್ಕೇಪ್ ಆಗಿರ್ತಾರೆ. ಮನೆಯ ಸಮೀಪದಲ್ಲೇ ಇರುವಂತಹ ಚರಂಡಿಗೆ ಆ ತಲವಾರ್ ಎಲ್ಲವನ್ನು ಕೂಡ ಎಸ್ತು ಅಲ್ಲಿಂದ ಪರಾರಿ ಆಗಿರ್ತಾರೆ. ಅದಾದ ಬಳಿಕ ಪೊಲೀಸರು ಕೂಡ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಾಗ ಯಾವುದೇ ಚಿನ್ನಾಭರಣವನ್ನ ದೋಚಿರ್ಲಿಲ್ಲ, ಮನೆಯಲ್ಲಿದ್ದಂಥ ಹಣವನ್ನ ತೆಗೆದುಕೊಂಡು ಹೋಗಿರ್ಲಿಲ್ಲ, ಮನೆಯಲ್ಲಿದ್ದಂಥ ಒಂದು ಸಣ್ಣ ವಸ್ತುವನ್ನು ಕೂಡ ತಗೊಂಡು ಹೋಗಿರ್ಲಿಲ್ಲ. ಆಗ ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ, ಇದು ದರೋಡೆ ಪ್ರಕರಣ ಅಲ್ಲ, ಆಸ್ತಿ ಕಾರಣಕ್ಕಾಗಿಯೋ ಹಳೆಯ ದ್ವೇಷದ ಕಾರಣಕ್ಕಾಗಿಯೋ ಇಂಥದ್ದೊಂದು ಘಟನೆ ನಡೆದಿರಬಹುದು ಅಂತ. ಅದರಲ್ಲೂ ಕೂಡ Prakash bakale ಹಾಗೆ sunanda bakale ಕೋಣೆಯನ್ನೇ ಹುಡ್ಕೊಂಡು ಬಂದಿದ್ರು ಅವರು. ಈ ರೀತಿಯಾಗಿ ಹತ್ಯೆ ಮಾಡಿದಂಥವ್ರು ಅವ್ರು ಎಲ್ಲಿ ಮಲಗಿದ್ದಾರೆ ಅನ್ನುವಂಥ ಆ ಕೋಣೆಯನ್ನೇ ಹುಡ್ಕೊಂಡು ಬಂದ್ರು ಅಷ್ಟು ದೊಡ್ಡ ಮನೆಯಲ್ಲಿ. ಆಗ ಪೊಲೀಸರಿಗೆ ಇನ್ನೊಂದು ಕನ್ಫರ್ಮ್ ಆಗಿತ್ತು, ಯಾರೋ ಮನೆಯವರಿಗೆ ಬಹಳ ಚೆನ್ನಾಗಿ ಗೊತ್ತಿರುವಂಥವರೇ ಇಂಥ ಕೃತ್ಯವನ್ನ ಎಸಗಿರಬಹುದು ಅಂತ. ಅಲ್ಲಿಂದ C C T V camera ಆಧಾರದ ಮೇಲೆ, ಒಂದಷ್ಟು ಸಾಕ್ಷಿಯ ಆಧಾರದ ಮೇಲೆ ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ನಿಜವಾದಂಥ ಆರೋಪಿಗಳು ಪತ್ತೆ ಆಗೋದಿಕ್ಕೆ ಜಾಸ್ತಿ ಟೈಮ್ ಸಮಯ ತೆಗೆದುಕೊಳ್ಳೇ ಇಲ್ಲ. ಯಾಕಂದ್ರೆ ಸಿ ಸಿ ಕ್ಯಾಮ್ರಾದಲ್ಲಿ, ಸಿ ಸಿ ಟಿವಿಯಲ್ಲಿ ಎಲ್ಲವೂ ಕೂಡ ನೀಟಾಗಿ ದಾಖಲಾಗಿ ಬಿಟ್ಟಿತ್ತು. ಆಗ ಫೈರೋಜ್ ಖಾನ್ ಅಂಡ್ ಗ್ಯಾಂಗ್ ನನ್ನ ಪೊಲೀಸರು ಹಿಡಿಯುವಲ್ಲಿ ಯಶಸ್ವಿ ಆಗ್ತಾರೆ. ಆಗ ಫೈರೋಜ್ ಖಾನ್ ಎಲ್ಲವನ್ನು ಕೂಡ ಬಾಯಿ ಬಿಟ್ಟು ಬಿಡ್ತಾನೆ. ನಾವು ನಾವು ಬೇಕಂತ ಕೊಲೆ ಮಾಡಿದ್ದಲ್ಲ, ಅಂದ್ರೆ ನಾವ್ಯಾವುದೋ ವೈಷಮ್ಯದ ಕಾರಣಕ್ಕಾಗಿ ಇನ್ನೊಂದು ಕಾರಣಕ್ಕಾಗಿ ಕೊಲೆ ಮಾಡಿದ್ದಲ್ಲ, ನಮಗೊಬ್ಬ ಸುಪಾರಿ ಕೊಟ್ಟಿದ್ದ ಅಂತ. ಆತ ಯಾರು ಅಂತ ನೋಡಿದಾಗ ಇದೇ Prakash bakaleಯ ಮಗ Vinayak bakale. ಬರೀ ಮೂವತ್ತರಿಂದ ಮೂವತ್ತೊಂದು ವಯಸ್ಸಿನ ಆಸುಪಾಸಿನ ವಿನಾಯಕ ತಂದೆ ತಾಯಿ ಸಹೋದರನ ಹತ್ಯೆಗೆ ಆತ ಸುಪಾರಿಯನ್ನ ಕೊಟ್ಟುಬಿಟ್ಟಿದ್ದ. ಅದು ಕೂಡ ಬರೋಬ್ಬರಿ ಅರವತ್ತ ಐದು ಲಕ್ಷ ರೂಪಾಯಿಗೆ. ಯಾಕೆ ಆತನಿಗೆ ತಂದೆ ತಾಯಿ ಹಾಗೆ ಸಹೋದರನ ಮೇಲೆ ದ್ವೇಷ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ Vinayak bakale Prakash bakaleಯವರ ಮೊದಲ ಪತ್ನಿ ರುಕ್ಮಿಣಿಯವರ ಮಗ. ರುಕ್ಮಿಣಿಯವರು ವಿಧಿವಶರಾಗ್ತಾರೆ. ಅದಾದ ಬಳಿಕ Prakash bakale sunanda bakale ಅವರನ್ನ ಮದುವೆ ಆಗಿರ್ತಾರೆ. ಅವರಿಗೆ ಇನ್ನೊಬ್ಬ ಮಗ ಜನಿಸಿರ್ತಾನೆ, Karthik bakale. ಮೊದಲ ಪತ್ನಿಯ ಮಗ ಈ Vinayak bakale. Prakash bakale ಮೊದಲ ಪತ್ನಿಯ ಮಗನೇ ಯಾವುದನ್ನು ಕೂಡ ಕಡಿಮೆ ಮಾಡಿರಲಿಲ್ಲ. ಆತನ ಹೆಸರಲ್ಲೂ ಕೂಡ ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಮಾಡಿರ್ತಾರೆ. ಅತ್ಯಂತ ಶ್ರೀಮಂತವಾದಂಥ ಕುಟುಂಬ, ಯಾವುದಕ್ಕೂ ಕೂಡ ಆ ಕುಟುಂಬದಲ್ಲಿ ಸಮಸ್ಯೆಯೇ ಇರಲಿಲ್ಲ. ಆದ್ರೆ Vinayak bakale ಇತ್ತೀಚೆಗೆ ಏನು ಮಾಡ್ತಾ ಇದ್ದ, ತಂದೆಯ ಗಮನಕ್ಕೆ ತರದೆ ಒಂದಷ್ಟು ಆಸ್ತಿ ಪಾಸ್ತಿ ಎಲ್ಲವನ್ನು ಕೂಡ ಮಾರ್ತಾ ಇದ್ದ. ಮೂರು ಆಸ್ತಿಯನ್ನ ಮಾರಿಬಿಟ್ಟಿದ್ದ ಅದಾಗಲೇ. ಇದೇ ವಿಚಾರ ಸಂಬಂಧಪಟ್ಟ ಹಾಗೆ ಅಪ್ಪ ಮಗನ ನಡುವೆ ಜಗಳ ಆಗಿರುತ್ತೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಆಸ್ತಿ ಎಲ್ಲವನ್ನು ಕೂಡ ಸಂಪಾದನೆ ಮಾಡಿಟ್ಟಿದ್ದೀನಿ, ಎಲ್ಲವನ್ನೂ ಕೂಡ ಮಾರ್ಕೊಂಡು ಹೋಗ್ತೀಯ ಅಂದ್ರೆ ನಾನು ಯಾಕೆ ಸಂಪಾದನೆ ಮಾಡಬೇಕು ಅಂತ. ಆಗ ಅಪ್ಪ ಮಗನ ಜೊತೆಗೆ ನಡುವೆ ಜೋರ್ ಜೋರಾಗಿ ಗಲಾಟೆ ಆಗಿದೆ. ಅದು ಬೇರೆ ಬೇರೆ ರೂಪವನ್ನು ಕೂಡ ಪಡೆದುಕೊಂಡಿತ್ತು. ಅದಾದ ಬಳಿಕ ತಣ್ಣಗಾಗಿತ್ತು. ಆದ್ರೆ Vinayak bakale ಒಳಗೊಳಗೆ ಕುದೀತಾ ಇದ್ದ.
ಹೆತ್ತಪ್ಪ ಆದರೇನು, ಅವರನ್ನೂ ಕೂಡ ನಾನು ಮುಗಿಸಬೇಕು, ಒಟ್ಟಾರೆಯಾಗಿ ನನಗೆ ಆಸ್ತಿ ಪಾಸ್ತಿ ಬೇಕು ಅನ್ನೋದಷ್ಟೇ ಆತನ ಗುರಿ ಆಗಿರುತ್ತೆ. ಹೀಗಾಗಿ ಹೆತ್ತ ಅಪ್ಪ, ಅದೇ ರೀತಿಯಾಗಿ ಮಲತಾಯಿ, ಮಲ ಸಹೋದರ ಇವರೆಲ್ಲರನ್ನೂ ಕೂಡ ಮುಗಿಸಿ ಬಿಟ್ರೆ ನನ್ನ ರೂಟ್ ಕ್ಲಿಯರ್ ಆಗಿ ಬಿಡುತ್ತೆ, ನಾನು ಆರಾಮಾಗಿ ಆಸ್ತಿ ಪಾಸ್ತಿ ಬೇಕಾದ ರೀತಿಯಲ್ಲಿ ಮಾರಾಟವನ್ನ ಮಾಡ್ಕೊಳ್ಬಹುದು ಅಂತ ಸ್ಕೆಚ್ ಹಾಕಿದ್ದ. ಹೀಗಾಗಿ ಫೈರೋಜ್ ಅಂಡ್ ಗ್ಯಾಂಗ್ಗೆ ಸುಪಾರಿ ಕೊಟ್ಟಿದ್ದ. ಜೊತೆಗೆ ಆತ ಸೂಚನೆ ಕೊಟ್ಟಿದ್ದಂತೆ, ನೀವು ಮನೆಯಲ್ಲಿರುವಂತಹ ಚಿನ್ನಾಭರಣ, ಹಣ ಎಲ್ಲವನ್ನೂ ಕೂಡ ಎತ್ಕೊಂಡು ಬರಬೇಕು, ಇಂತಿಂತಲೇ ಹಣ ಚಿನ್ನಾಭರಣ ಇರುತ್ತೆ ಅಂತಲೂ ಕೂಡ ಹೇಳಿದಂತೆ. ಯಾಕಂದ್ರೆ ದರೋಡೆ ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನವನ್ನ ಮಾಡೋದಕ್ಕೆ ಮುಂದಾಗಿದ್ರು. ಆದರೆ ಭಯದಲ್ಲಿ ಕೊಲೆ ಮಾಡಿದಂಥವ್ರು ಏನನ್ನೂ ಕೂಡ ದೋಚದೆ ಅಲ್ಲಿಂದ ಎಸ್ಕೇಪ್ ಆಗಿ ಬಿಟ್ಟಿದ್ರು. ಅಂತಿಮವಾಗಿ ವಿನಾಯಕ ಬಾಕಳೆಯ ಕುತಂತ್ರ, ಆತ ಹೆಣೆದಂತಹ ಆ ಏನು ನಾಟಕ ಆಡಿದ್ನಲ್ಲ ಅದೆಲ್ಲವೂ ಕೂಡ ಬಟಾ ಬಯಲಾಗಿದೆ. ನಾನು ಆಗಲೇ ಹೇಳಿದ ಹಾಗೆ ಆತನು ಬಂದು ಕಣ್ಣೀರು ಹಾಕಿಬಿಟ್ಟಿದ್ದ, ಅಯ್ಯೋ ಹೀಗಾಯ್ತಲ್ಲ ನಮ್ಮ ಕುಟುಂಬದಲ್ಲಿ ಅಂತ ಹೇಳಿ. ಆದರೆ ಆತನೇ ಇದೆಲ್ಲದಕ್ಕೂ ಕೂಡ ಸಂಚು ರೂಪಿಸಿದವನು ಅನ್ನೋದು ಕೊನೆಯದಾಗಿ ಇದೀಗ ಗೊತ್ತಾಗಿದೆ. ಇನ್ನೊಂದು ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಅಲ್ಲಿ ಕೊಲೆ ಆದಂಥವರಲ್ಲಿ Karthik bakale ಒಬ್ಬ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತವರು, ಅಂದ್ರೆ ನೇರವಾಗಿ ಕುಟುಂಬಕ್ಕೆ ಸಂಬಂಧಪಟ್ಟಂತವರು. ಈ Vinayak bakale ಸಂಚು ರೂಪಿಸಿದ್ನಲ್ಲ ಆತನ ಮಲ ಸಹೋದರ, ಹಾಗೆ sunanda bakale ಅವರ ಪುತ್ರ. ಇನ್ನು ಯಾವುದಕ್ಕೂ ಕೂಡ ಸಂಬಂಧ ಇಲ್ಲದಂತ ಮೂವರು ಬಲಿಯಾಗಿ ಬಿಟ್ರು, ಪರಶುರಾಮ, ಲಕ್ಷ್ಮೀಬಾಯಿ ಹಾಗೆ ಆಕಾಂಕ್ಷ. ಈ ಪರಶುರಾಮ ಕುಟುಂಬ ಯಾರಪ್ಪ ಅಂದ್ರೆ sunanda bakale ಅವರ ಸಹೋದರ. ಮನೆಯಲ್ಲಿ ಕಾರ್ಯಕ್ರಮ ಇದ್ದಂತ ಕಾರಣಕ್ಕಾಗಿ ಸಂಬಂಧಿಕರ ರೂಪದಲ್ಲಿ ಅವರು ಮನೆಗೆ ಬಂದಿದ್ರು. ಅವತ್ತು ಅವರು ಮನೆಯಿಂದ ವಾಪಸ್ ಹೊರಡಬೇಕಾಗಿತ್ತು. ರೈಲ್ವೆ ಸ್ಟೇಷನ್ಗೂ ಕೂಡ ಹೋಗಿದ್ರು, ರೈಲ್ ನಿಲ್ದಾಣಕ್ಕೂ ಕೂಡ ಹೋಗಿದ್ರು. ಆದ್ರೆ ರೈಲು ಮಿಸ್ ಆದಂತ ಕಾರಣಕ್ಕಾಗಿ ವಾಪಸ್ ಮನೆಗೆ ಬಂದು ಉಳ್ಕೊಂಡಿದ್ರು. ಆಗ ಮನೆ ಒಳಗಡೆ ಬಂದಂತ ಹಂತಕರಿಗೆ ಮೊದಲು ಸಿಕ್ಕಿದ್ದಿವರು, ಈ ಕಾರಣಕ್ಕಾಗಿ ಇವರ ಪ್ರಾಣವನ್ನ ತೆಗೆದುಬಿಟ್ರು. ಅವತ್ತೇ ಏನಾದ್ರೂ ರೈಲಿನ ರೈಲು ಸಿಕ್ಕಿ ಇವರು ಮನೆಗೆ ಹೋಗಿದ್ರೆ ಅವರೆಲ್ಲರ ಪ್ರಾಣ ಉಳಿತಾ ಇತ್ತು. ನೋಡಿ ಹೇಗೆ ಹೇಗೆ ಸಾವು ಬರುತ್ತೆ, ಯಾವ್ಯಾವ ರೂಪದಲ್ಲಿ ಸಾವು ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವರ ಕಥೆಯೂ ಕೂಡ ಹಾಗೆ ಆಯ್ತು. ಅವತ್ತೇನಾದ್ರೂ ಊರಿಗೆ ತಲುಪ್ಕೊಂಡು ಬಿಟ್ಟಿದ್ರೆ ಅವರ ಪ್ರಾಣ ಉಳಿದು ಬಿಡ್ತಿತ್ತು. ಆದ್ರೆ ಅಲ್ಲೇ ಉಳಿದಂತ ಕಾರಣಕ್ಕಾಗಿ ಪ್ರಾಣ ಕಳ್ಕೊಂಡು ಬಿಟ್ರು. ಒಟ್ಟಾರೆಯಾಗಿ ಗದಗ ಬೆಟಗೇರಿಯ ಒಂದೇ ಕುಟುಂಬದ ನಾಲ್ವರ ಹತ್ಯೆ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.